ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನೆ 24ನೇ ಕಂತಿನ ಹಣ ಫೈನಲಿ ನಿನ್ನೆ ಸಂಜೆಯಿಂದನೇ ಖಾತೆಗಳಿಗೆ ಜಮಾ ಪ್ರಾರಂಭ ಆಗಿದೆ ಅಲ್ವಾ. ನಿನ್ನೆಯಿಂದ ಇಲ್ಲಿವರೆಗೂ ಕೂಡ ಎಷ್ಟು ಪರ್ಸೆಂಟ್ ಜನಗಳಿಗೆ ಹಣ ಬಂದಿದೆ, ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ, ಹಾಗೆ ಬಾಕಿ ಇರುವಂಥ ಕಂತುಗಳನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ, ಈಗ ಫೆಬ್ರವರಿ ಮಾರ್ಚನ್ನ ಅತಿ ಶೀಘ್ರದಲ್ಲಿ ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವಾ. ಪ್ರತಿದಿನವೂ ಕೂಡ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸರ್ಕಾರದಲ್ಲಿ ಚರ್ಚೆ ನಡೀತಾನೆ ಇದೆ. ಇವತ್ತೇನೇನಾಗಿದೆ, ಯಾವಾಗ ಬಿಡುಗಡೆ ಮಾಡ್ತಾರೆ ಫೆಬ್ರವರಿ ಮಾರ್ಚಿಂದು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ 24ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟಾಗಿ ಸ್ಟೇಟ್ಮೆಂಟನ್ನು ಕೊಟ್ಟರು. ನಾವು 24ನೇ ಕಂತಿನ ಹಣನ ಬಿಡುಗಡೆ ಮಾಡಿ ಕಳೆದ ಶುಕ್ರವಾರನೇ ನಾವು ಬಿಡುಗಡೆ ಮಾಡಿದ್ದೀವಿ. ಹಣನ ನಾನು ಆಲ್ರೆಡಿ ಜಮಾ ಮಾಡಿದ್ದೀನಿ ಈಗ ಕಳೆದ ಶುಕ್ರವಾರನೇ. ಇನ್ನೊಂದು 2-3 ದಿನದಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದರು. ಸೊ ಅದೇ ರೀತಿಯಾಗಿ ನಿನ್ನೆ ಸ್ಟೇಟ್ಮೆಂಟನ್ನು ಬೆಳಗ್ಗೆ ಕೊಟ್ಟರು. ಆ ಸಂಜೆಯಿಂದಲೇ 24ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಬಟ್ ಇವಾಗ ತುಂಬ ಜನರಿಗೆ ಹಣ ಬಂದಿಲ್ಲ. ನಿನ್ನೆ ಬಿಡುಗಡೆ ಆಗಿದೆ ಅಂತ ತಿಳಿಸಿದೆ. ಬಟ್ ಬಿಡುಗಡೆ ಆಗಿರೋದಂತೂ ನಿಜ, 100% ಬಿಡುಗಡೆ ಆಗಿದೆ. ಜಸ್ಟ್ ಒಂದು ಸ್ವಲ್ಪ ಜನಕ್ಕೆ, ಬೆರಳೆಣಿಕೆ ಅಷ್ಟು ಜನರಿಗೆ ಮಾತ್ರನೇ ಹಣ ಬಂದಿದೆ. ಏನೋ ಜಸ್ಟ್ ಟ್ರಯಲ್ಗೋಸ್ಕರ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಸೊ ಬರುತ್ತೆ ಇವತ್ತು ನಾಳೆ ಅಷ್ಟರಲ್ಲಿ, ಇನ್ನೊಂದು 2-3 ದಿನದಷ್ಟರಲ್ಲಿ ತುಂಬ ಸ್ಪೀಡಾಗಿ ಬರುತ್ತೆ. ಇವಾಗ ಹಣನೂ ಕೂಡ ಅಷ್ಟೇ, ಇವಾಗ ಬಿಡುಗಡೆ ಮಾಡಿದ ತಕ್ಷಣ ಇವಾಗ 1,24,00,000 ಜನ ಫಲಾನುಭವಿಗಳೇನಿದ್ದಾರೆ ಎಲ್ರಿಗೂ ಕೂಡ ಬರಲ್ಲ ಅಲ್ವಾ. ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವಾಗ 3 ಹಂತದಲ್ಲಿ ಮಾಡ್ತಾರೆ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತದಲ್ಲಿ. ಮೊದಲನೇ ಹಂತದಲ್ಲಿ ಒಂದು 30-40 ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು 30-40 ಲಕ್ಷ ಜನಕ್ಕೆ, ಮೂರನೇ ಹಂತದಲ್ಲಿ ಉಳಿದಂಥವ್ರು ಎಲ್ರಿಗೂ ಕೂಡ ಹಾಕ್ತಾರೆ. ಸೊ ಈ ರೀತಿ ಹಂತ ಹಂತವಾಗಿ ಆಗ್ತಿರೋದ್ರಿಂದ ಸ್ವಲ್ಪ ಎಲ್ರಿಗೂ ಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಷ್ಟೇ. ಇವಾಗ ನಿನ್ನೆ ಬಿಡುಗಡೆ ಆಗಿರೋದು ತುಂಬ ಕಡಿಮೆ ಜನಕ್ಕೆ ಬಂದಿದೆ, ಬೆರಳೆಣಿಕೆ ಎಷ್ಟು ಜನಗಳಿಗೆ ಬಂದಿದೆ. ಅದರಲ್ಲೂ ಒಂದು ಜಿಲ್ಲೆಗೆ ಮಾತ್ರನೇ ಬಂದಿರುವಂಥದ್ದು, ಚಿಕ್ಕಬಳ್ಳಾಪುರಕ್ಕೆ ಮಾತ್ರನೇ. ನಿನ್ನೆಯಿಂದ ಪ್ರೆಸೆಂಟ್ ಇಲ್ಲಿವರೆಗೂ ಕೂಡ ಆ ಚಿಕ್ಕಬಳ್ಳಾಪುರ ಬಿಟ್ಟು ಬೇರೆ ಯಾವ ಉಳಿದ ಜಿಲ್ಲೆಗೂ ಕೂಡ ಹಣ ಜಮಾ ಆಗಿಲ್ಲ. ಫೈನಲಿ ಬಿಡುಗಡೆ ಆಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಕ್ಲಾರಿಟಿನ ಕೊಟ್ಟಿದ್ದಾರೆ, ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಬಹುಶಃ ಇನ್ನೊಂದು 2-3 ದಿನದ ಅಷ್ಟರಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಜಮಾ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ತುಂಬ ಜನ ಕಾಯ್ತಾ ಇರ್ತಾರೆ, ಓ ಬಿಡುಗಡೆ ಆಯ್ತಲ್ಲ ನಮ್ಗೆ ಇವತ್ತು ಬರುತ್ತೆ, ಬಂದಿರ್ಬೋದೇನೋ ನಮ್ಮ ಜಿಲ್ಲೆಗೆ, ಯಾವ್ಯಾವ ಜಿಲ್ಲೆಗೆ ಬಂದಿದೆಯೋ ಏನು ಅಂತ ಹೇಳ್ಬಿಟ್ಟು ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಇವಾಗ ಎಲ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಯ್ತು ಅನ್ಕೊತೀನಿ. ಇನ್ನೂ ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರಾರಂಭ ಆಗಿಲ್ಲ, ಕೇವಲ ಒಂದು ಜಿಲ್ಲೆ ಚಿಕ್ಕಬಳ್ಳಾಪುರಕ್ಕೆ ಮಾತ್ರನೇ. ಅದರಲ್ಲೂ ಅಲ್ಲೂ ಕೂಡ ಬೆರಳೆಣಿಕೆಯಷ್ಟು ಜನಗಳಿಗೆ, ಹಾಗೆ ಜಸ್ಟು ಟ್ರಯಲ್ಗೋಸ್ಕರ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಾಳೆ ನಾಡಿದ್ರಿಂದ ಖಂಡಿತವಾಗ್ಲೂ ಸ್ಪೀಡಪ್ ಆಗಿ ಬರ್ತಾ ಹೋಗುತ್ತೆ, ಓಕೆನಾ. ನಾಳೆ ಏನಾದರೂ ಬೆಳಗ್ಗೆನೇ ಏನಾದರೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು, ಸಾಕಷ್ಟು ಜಿಲ್ಲೆಗಳಿಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ಆವಾಗಲೇ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಯಾವ ಈ ಜಿಲ್ಲೆಗಳಿಗೆ ಇವತ್ತು ಬೆಳಗ್ಗೆನೇ ಬಿಡುಗಡೆ ಆಗಿದೆ, ಬರ್ತಾ ಇದೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ಇವಾಗ 24ನೇ ಕಂತಿನ ಹಣನ ಈ ತಿಂಗಳಲ್ಲಿ ಅವರು ಬಿಡುಗಡೆ ಮಾಡೋ ಪ್ಲ್ಯಾನ್ ಸರ್ಕಾರಕ್ಕೆ ಇರಲಿಲ್ಲ. ಜನವರಿನಲ್ಲಿ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದ ಪ್ಲ್ಯಾನ್ ಇದ್ದಿದ್ದಂತೆ. ಬಟ್ ಯಾಕೆ ಇಷ್ಟು ಬೇಗ ಮಾಡಿದರು ಅಂತಂದರೆ, ಇವಾಗ ನಿಮಗೆ ಗೊತ್ತಿರೋ ಹಾಗೆ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಬಗ್ಗೆನೇ ತುಂಬ ಚರ್ಚೆ ನಡೀತಾ ಇದೆ, ಕಾಂಟ್ರವರ್ಸಿನೂ ಕೂಡ ನಡೀತಾ ಇದೆ ಅಲ್ವಾ.
ಯಾಕೆ ಪೆಂಡಿಂಗ್ ಹಣನ ಇಟ್ಕೊಂಡಿದ್ದೀರಾ, ಅದರಲ್ಲೂ ಫೆಬ್ರವರಿ ಮಾರ್ಚಿನ ಕೊಟ್ಟೇ ಇಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ವಾದ ಮಾಡ್ತಾ ಇದ್ದೀರಾ, ನಮ್ಮ ಹತ್ರ ಎಲ್ಲ ಪ್ರೂಫು ಇದೆ ನೀವು ಕೊಟ್ಟಿಲ್ಲದೆ ಇರೋದಕ್ಕೆ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಕೂಡ ತುಂಬಾ ಹೇಳ್ತಾ ಇದ್ದಾರೆ. ಸೊ ಇವಾಗ ಇಷ್ಟು ಕಾಂಗ್ರೆಸ್ ಸರ್ಕಾರ ಕೇಳಲ್ಲ, ಯಾರು ಕೇಳಲ್ಲ, ಹಿಂಗೆ ಏಮಾರಿಸ್ಬೋದು ಅಂತ ಅಂದ್ಕೊಂಡು ಸುಮ್ಮನಾಗಿದ್ರೇನೋ. ಬಟ್ ಇವಾಗ ವಿರೋಧ ಪಕ್ಷದವರು ಪ್ರಶ್ನೆ ಮಾಡ್ತಾ ಇರೋದ್ರಿಂದ ಅವರಿಗೆ ಒಂದು ರೀತಿ ಸಂಕಟ ಆಗ್ಬಿಟ್ಟಿದೆ ನಿಜವಾಗ್ಲೂ ಸರ್ಕಾರ. ಇವಾಗ ವಿರೋಧ ಪಕ್ಷದವರು ಕೂಡ ಪ್ರಶ್ನೆ ಮಾಡ್ತಾ ಇರುವಂಥದ್ದು, ಒಂದು ತಿಂಗಳಿಗೆ 2,500 ಕೋಟಿ ಬೇಕಲ್ವಾ, 5,000 ಕೋಟಿ ಹಾಗಾದರೆ ಎಲ್ಲೋಯ್ತು, ಏನಾಯಿತು, ಯಾರ ಮನೆಗೆ ಹೋಯ್ತು? ಸೊ ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮನೆಗೆ ಹೋಯ್ತಾ? ಸೊ ಈ ರೀತಿ ಎಲ್ಲ ಕೇಳಿದಾಗ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಕಡ್ಡಿ ಎರಡು ತುಂಡಾದಂಗೆ ಉತ್ತರನ ಕೊಟ್ಟರು. ಅದು ಬಿಡುಗಡೆ ಆಗಿಲ್ಲ, ನಾನು ಫೈನಾನ್ಸ್ ಮಿನಿಸ್ಟ್ರ್ ಜೊತೆ ಮಾತಾಡಿದ್ದೀನಿ, ಅವರು ಆದಷ್ಟು ಬೇಗ ಬಿಡುಗಡೆ ಮಾಡ್ತಾರೆ, ಅದು ಯಾರ ಮನೆಗೂ ಹೋಗಿಲ್ಲ, ನಾನು ಎಲ್ಲೂ ಕಾಣೇನೂ ಆಗಿಲ್ಲ, ಆದಷ್ಟು ಬೇಗ ರಿಲೀಸ್ ಮಾಡಿಸ್ತೀನಿ, ನನಗೆ ಗೊತ್ತಿರಲಿಲ್ಲ, ನಾನು ಇವಾಗ ಹೋಗಿ ವಿಚಾರಿಸಿ ನೋಡಿದ್ದೀನಿ, ಬಂದಿಲ್ಲ, ಹಾಕಿಸ್ತೀನಿ ಅಂತ ಹೇಳ್ಬಿಟ್ಟು ಅವರು ತಿಳಿಸಿರುವಂಥದ್ದು. ಸೊ ಅದ್ರ ಬಗ್ಗೆ ಚರ್ಚೆ ಇನ್ನೂ ಕೂಡ ನಡೀತಾನೆ ಇದೆ, ಯಾವಾಗ ಬಿಡುಗಡೆ ಮಾಡ್ತೀರಾ, ಏನು ಮಾಡೋರ್ಗೂ ಕೂಡ ನಾವು ಬಿಡಲ್ಲ, ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಇವ್ರು ಏನೂ ಕೂಡ ಪ್ರಶ್ನೆ ಮಾಡಿರಲಿಲ್ಲ ಅಂತಂದಿದ್ರೆ ಬಹುಶಃ 24ನೇ ಕಂತಿನ ಹಣ ನಿಮ್ಗೆ ಈ ತಿಂಗಳಲ್ಲಿ ಸಿಗ್ತಾ ಇಲ್ಲ, 100% ಸಿಗ್ತಾ ಇರಲಿಲ್ಲ, ನಿಮಗೆ ಜನವರಿಗೆ ಸಿಗ್ತಾ ಇದ್ದಿದ್ದು. ಸರ್ಕಾರನೂ ಕೂಡ ಅದೇ ಪ್ಲಾನಲ್ಲಿ ಇದ್ದಿದ್ದು, ಜನವರಿ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವ, ಸರ್ಕಾರದ ಬಳಿ ದುಡ್ಡಿಲ್ಲ, ಸರ್ಕಾರ ದಿವಾಳಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಉತ್ತರ ಕೊಡಬೇಕಂತ ಹೇಳ್ಬಿಟ್ಟು CM Siddaramaiah ಅವರೇ ಇವಾಗ ಒಂದು ಕಂತನ್ನು ನಿನ್ನೆ ರಿಲೀಸ್ ಮಾಡಿಸ್ಬಿಟ್ಟಿದ್ದಾರೆ, 24ನೇ ಕಂತಿನ ಹಣನ. ಅಲ್ಲಿಗೆ ಟೋಟಲಿನ 4 ಕಂತುಗಳು ಮಾತ್ರನೇ ಪೆಂಡಿಂಗ್ ಇರುವಂಥದ್ದು. ಅದರಲ್ಲಿ ಇನ್ನೆರಡು ಕಂತು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಕಂತನ್ನು ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ನಾವು ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಸೊ ಆಲ್ಮೋಸ್ಟ್ ನಿಮಗೆ ಮುಂದಿನ ತಿಂಗಳಲ್ಲಿ ಉಳಿದಿರುವಂಥ 2 ಕಂತು ಕೂಡ ಸಿಕ್ಬಿಡ್ಬೋದು ಅಂತ ಅನ್ಸುತ್ತೆ. ಹೇಳೋಕ್ಕಾಗಲ್ಲ, ಈ ತಿಂಗಳೇ ಆದರೂ ಆಗ್ಬೋದು, ಇವರು ಒತ್ತಾಯ ಮಾಡೋದಕ್ಕೆ, ಇವರು ಟೀಕೆ ಟಿಪ್ಪಣಿಗಳನ್ನ ಮಾಡೋದಕ್ಕೆ ಈ ತಿಂಗಳೇ ಆದರೂ ಕೂಡ ಆಗ್ಬೋದು, ಅಥವಾ ಮುಂದಿನ ತಿಂಗಳಾದರೂ ಕೂಡ ಆಗ್ಬೋದು. ಒಟ್ನಲ್ಲಿ ಅತಿ ಶೀಘ್ರದಲ್ಲಂತೂ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನ ಬಿಡುಗಡೆ ಮಾಡ್ತಾರೆ. 24ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇನ್ನೊಂದು 2-3 ದಿನದಲ್ಲಿ ಮೇ ಬಿ ಸ್ಪೀಡಾಗಿ ಬರ್ಬೋದು. ಕಳೆದ ಕಂತುಗಳಿಗೆ ಹೋಲಿಸ್ಕೊಂಡ್ರೆ ಈ ಕಂತು ತುಂಬ ಸ್ಲೋ ಅಂತಲೇ ಹೇಳ್ಬೋದು. 23ನೇ ಕಂತಿನ ಹಣನೂ ಕೂಡ ತುಂಬ ಸ್ಪೀಡಾಗಿ ಬಂತು ಇದಕ್ಕೆ ಹೋಲಿಸ್ಕೊಂಡ್ರೆ. ಅದಕ್ಕಿಂತ ಹಿಂದಿನ ಕಂತುಗಳು ಸ್ವಲ್ಪ ಇದೇ ರೀತಿ ಆಗಿದ್ವಲ್ವ, ಇದಕ್ಕಿಂತ ಹಿಂದಿನ ಕಂತು ಒಂದು 2-3 ಕಂತುಗಳು ತುಂಬ ಸ್ಲೋ ಆಗಿ ಫಸ್ಟು ಒಂದು 2-3 ದಿನ ಒಂದು ಬೆರಳೆಣಿಕೆಯಷ್ಟು ಜನಗಳಿಗೆ ಬಂತು. ಆಮೇಲೆ ಒಂದು 3-4 ದಿನ ಆದಮೇಲೆ ಸ್ವಲ್ಪ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದೇ ರೀತಿ ಇದು ಕೂಡ ಆಗ್ಬೋದು. ಒಟ್ನಲ್ಲಿ ಯಾರೂ ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋಕ್ಕಂತೂ ಹೋಗಬೇಡಿ. ಇವತ್ತು ಯಾವ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿಲ್ಲ, ಇನ್ನು ನಾಳೆ ನಾಡಿದ್ರಲ್ಲಿ ಬಹುಶಃ ಬರ್ಬೋದು ಅಂತ ಅನಿಸುತ್ತೆ. ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಯಿತೋ ಏನೋ ಅಂತ ಹೇಳ್ಬಿಟ್ಟು ಅಂತೇಳಿ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks.